ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ವೈಯಕ್ತಿಕ ಮತ್ತು ಅನಗತ್ಯ ಪ್ರಶ್ನೆಗಳನ್ನು ಕೇಳುತ್ತಿರುವುದು ಜನರನ್ನು ಇಕ್ಕಟ್ಟಿಗೆ ಸಿಲುಕಿಸಲಿದೆ ಎಂದು ಮಾಜಿ ಸಚಿವ ಡಿ.ಸಿ.ತಮ್ಮಣ್ಣ ಅವರು ಹೇಳಿದರು. ಮದ್ದೂರು ತಾಲೂಕು ಭಾರತೀನಗರದ ತಮ್ಮ ನಿವಾಸದಲ್ಲಿ ಮಾಜಿ ಸಚಿವ ಡಿ.ಸಿ.ತಮ್ಮಣ್ಣ ಅವರು ಭಾನುವಾರ ಸಂಜೆ 5:30ರಲ್ಲಿ ಮಾತನಾಡಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳುತ್ತಿರುವುದಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲೇ ಅಸಮಾಧಾನ ಉಂಟಾಗಿದೆ. ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಯಲ್ಲಿ ಕೇಳಲಾದ 60 ಪ್ರಶ್ನೆಗಳಿಗೆ ಉತ್ತರಿಸಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ಗಂಟೆಗಟ್ಟಲೆ ಸಮಯ ತೆಗೆದುಕೊಂಡಿದ್ದಾರೆ. ಹೀಗಿರುವಾಗ ಜನಸಾಮಾನ್ಯರ ಪಾಡೇನು? ಇದಲ್ಲದೆ ಅತ್ಯಲ್ಪ ಸಮಯದಲ್ಲಿ ಸಮೀಕ್ಷೆ ನಿಗದಿಗೊಳಿಸಿದ್ದು ಇದರ ಹಿಂದಿನ ಉದ್ದೇಶವೇನು ಎಂದು ಪ್ರಶ್ನಿಸಿದ್ದಾರೆ. ಜಾತಿಗಣತಿ ಸಮೀಕ್ಷೆ ಅವೈಜ್ಞಾನಿಕವಾಗಿದ್ದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳುತ್ತಿರುವುದಕ್ಕೆ ಕಾಂಗ್ರೆಸ್ ನಾಯಕರಲ್ಲೇ ಅಸಮಾಧಾನ ಉಂಟಾಗಿದೆ. ಜಾತಿಗಣತಿ ಸಮೀಕ್ಷೆ ಅವೈಜ್ಞಾನಿಕವಾಗಿದ್ದು, ಸಮೀಕ್ಷೆ ನಡೆಸಲು ಬರುವವರು ಕೇಳುವ ಪ್ರಶ್ನೆಗಳಿಗೆ ಜನರು ಸರಿಯಾದ ಮಾಹಿತಿ ನೀಡಬೇಕು. ಸಾಲವಿದ್ದರೂ ಅದನ್ನು ಮುಚ್ಚಿಟ್ಟುಕೊಳ್ಳಲು, ಚಿನ್ನವಿಲ್ಲದಿದ್ದರೂ ದೊಡ್ಡಸ್ತಿಕೆ ತೋರಿಸಿಕೊಳ್ಳಲು ಚಿನ್ನವಿದೆ, ಸಾಲವಿಲ್ಲ ಎಂದು ಹೇಳಿದರೆ ಮುಂದೆ ಆಪತ್ತು ಕಾದಿರುತ್ತದೆ. ಇಂತಹ ಪ್ರಶ್ನೆಗಳ ಮೂಲಕ ಜನರನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ಅನ್ನಭಾಗ್ಯ ಯೋಜನೆಯ ಪಡಿತರ ಚೀಟಿಗಳನ್ನು ಕಿತ್ತು ಹಾಕಿ ಸರ್ಕಾರ ಹಣ ಉಳಿಸುವ ಪ್ರಯತ್ನ ಮಾಡುತ್ತಿದೆ ಎಂದು ಆರೋಪಿಸಿದರು. ಕೆಲ ರೈತಾಪಿ ಜನರು ಸಾಲ ಮಾಡಿರುವುದನ್ನ ತಮ್ಮ ಕುಟುಂಬದವರಿಗೆ ತಿಳಿಸಿರುವುದಿಲ್ಲ. ಇನ್ನು ಕೆಲವರು ಸಾಲ ಮಾಡಿ ಕಾರು ಖರೀದಿಸಿರುತ್ತಾರೆ. ಇವುಗಳನ್ನು ತಿಳಿಯದೆ ಮನೆಯಲ್ಲಿರುವ ಹೆಂಗಸರು ಸಾಲವಿದ್ದರೂ ಸಾಲವಿಲ್ಲ, ಚಿನ್ನವಿಲ್ಲದಿದ್ದರೂ ಚಿನ್ನವಿದೆ ಎಂದು ದೊಡ್ಡಸ್ತಿಕೆ ಪ್ರದರ್ಶಿಸಲು ಉತ್ತರಿಸುತ್ತಿದ್ದಾರೆ ಎಂಬ ಮಾಹಿತಿ ಕೇಳಿ ಬರುತ್ತಿದೆ. ಈ ರೀತಿ ಉತ್ತರಗಳನ್ನು ನೀಡಬಾರದು. ಮನೆಯ ಗಂಡಸರನ್ನು ಸಂಪೂರ್ಣವಾಗಿ ಮಾಹಿತಿ ತಿಳಿದು ಸಮೀಕ್ಷೆಗೆ ಉತ್ತರ ನೀಡಬೇಕೆಂದರು. ಇದಲ್ಲದೆ ಸಮೀಕ್ಷೆ ನಡೆಸುವವರು ಒಟಿಪಿ ಪಡೆದ ಮೊಬೈಲ್ಗಳಿಗೆ ಕೇಳಲಾದ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಪಿಡಿಎಫ್ ಕಳಿಸುತ್ತಿಲ್ಲ ಎಂದು ಕೇಳಿ ಬಂದಿದ್ದು, ಪ್ರತಿ ಮನೆಯವರಿಗೂ ಪಿಡಿಎಫ್ ಕಳಿಸಬೇಕೆಂದು ಆಗ್ರಹಿಸಿದರು. ಇನ್ನು ನಮ್ಮ ಜನರು ಹಿಂದೂ ಎಂದು ಮೊದಲು ನಮೂದಿಸಿ ನಂತರ ತಮ್ಮ ಜಾತಿಯ ಬಗ್ಗೆ ವಿವರ ನೀಡಿ. ಇಂತಹ ಸಮೀಕ್ಷೆ ಜನರ ಧರ್ಮವನ್ನು ಮತ್ತು ಜಾತಿಯನ್ನು ಒಡೆಯುವ ಕೆಲಸವನ್ನು ಸರ್ಕಾರ ಮಾಡುತ್ತಿದೆ. ಜೊತೆಗೆ ಈ ಸಮೀಕ್ಷೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಜೆಡಿಎಸ್ ಮುಖಂಡರಾದ ಎಚ್ಎಂ ಮರಿಮಾದೇಗೌಡ, ಆಲ್ಬುಚನಹಳ್ಳಿ ಚಂದ್ರಶೇಖರ್, ಕ್ಯಾತ್ಕಟ್ಟ ಗಿರೀಶ್, ಅಣ್ಣೂರ್ ನವೀನ್, ಎಟಿ ಶಂಕರ್ ಸೇರಿದಂತೆ ಹಲವರಿದ್ದರು.
ನಾವು ಕೂಡ ನಮ್ಮ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳಿಗೆ ಗ್ರಾಮೀಣ ಭಾಗದಲ್ಲಿ ಇದ್ದು ಜಾತಿ ಗಣತಿ ಸರ್ವೆ ಬಂದಾಗ ಯಾವ್ಯಾವ ವಿವರಗಳನ್ನು ಕೊಡಬೇಕು ಅಂತಲೂ ಕೂಡ ಹೇಳಿದ್ವಿ. ಪ್ರಮುಖವಾಗಿ ನಮ್ಮ ಒಕ್ಕಲಿಗ ಜನಾಂಗದವರು ಜಾತಿ ಗಣತಿಗೆ ಬಂದಾಗ ನಮ್ಮ ಧರ್ಮ ಯಾವುದು ಅಂದರೆ ಹಿಂದೂ, ಜಾತಿ ಯಾವುದು ಅಂದರೆ ಒಕ್ಕಲಿಗ ಅಷ್ಟೇ, ಇನ್ನು ಯಾವುದೂ ಇದು ಮಾಡಬಾರ್ದು.
ಮತ್ತು ಇವಾಗ 108 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಇವಾಗ ನೋಡ್ತಾ ಇದ್ದೀವಿ. ನಿನ್ನೆ ದಿವಸ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಅವರ ಪತ್ನಿಯವ್ರ ಜೊತೆ ಕುಳಿತು ಅದನ್ನೆಲ್ಲ ಓದಿ ತಿಳ್ಕೊಂಡು ಅವ್ರಿಗೆ ಹೇಳ್ಬೇಕಾದ್ರೆ ಅವರೇ 1.5 ಗಂಟೆ ತಗೊಂಡಿದ್ದಾರೆ, ಅವರೇ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಗ್ರಾಮೀಣ ಭಾಗದ ಜನರು ಅಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತಂದರೆ ಕಷ್ಟ ಆಗ್ತದೆ. ಮತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನರು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾರೆ. ಇವು ಅಂದರೆ ಮನೇಲಿರ್ತಕ್ಕಂಥ ಪುರುಷರು, ಮನೇಲಿರುವಂಥವ್ರು ಹೆಂಗಸರುಗಳು ಇರ್ತಾರೆ. ಮಾಡ್ತಾ ಇರ್ತಕ್ಕಂಥ ಜನರಿಗೆ ಬರುವುದೆಲ್ಲ ಖರ್ಚೇ ಹೊರತು ಆದಾಯ ಅಂತೂ ಇಲ್ಲವೇ ಇಲ್ಲ. ಇವಾಗ 2 ಎಕರೆ ಕಬ್ಬು ಬೆಳೆದ್ರೆ ಲಕ್ಷಗಟ್ಟಲೆ ದುಡ್ಡು ಬರ್ತದೆ. ಆದರೆ ಕೊನೆಗೆ ಲೆಕ್ಕ ಹಾಕಿದ್ರೆ ಒಂದು 5,000 ರಿಂದ 10,000ನೂ ಉಳಿತಾಯ ಆಗೋದಿಲ್ಲ. ಇದು ನಾವು ಕೂಲಿ ಇರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಇದಿರ್ಬೋದು, ಕಡುಗೂಲಿ ಇರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಇದು ಒಂದಕ್ಕೆ 4 ಪಟ್ಟು ಜಾಸ್ತಿ ಆಗಿದೆ. ಆದರೆ ಬೆಲೆ ಮಾತ್ರ ಜಾಸ್ತಿ ಆಗಿಲ್ಲ. ಅದರಿಂದ ದಯಮಾಡಿ ಅವರಿಗೆ ಮಾಹಿತಿ ಕೊಡುವಾಗ TV ಇದೆಯಾ ಅಂತ ಕೇಳ್ತಾರೆ, ಕಾರ್ ಇದೆಯಾ ಅಂತ ಕೇಳ್ತಾರೆ. ಇವಾಗ ಈಗ ಗಂಡು ಮಗ ಏನೋ ಸಪ್ರೇಟಾಗಿ ಹೋಗಿರ್ತಾನೆ, ಅವ್ನು ಊರಿಗೆ ಬಂದಾಗ ಕಾರ್ ಇಟ್ಕೊಂಡ್ಬರ್ತಾನೆ. ಕಾರ್ ಇದೆ ಅಂತ ನೀವು ದೊಡ್ಡಸ್ತಿಗೆ ಕೊಟ್ಟರೆ ನಿಮ್ಮ ಮಗ ಸಪ್ರೇಟಾಗಿದ್ದರೆ ಅವನ ಇದು ನಿಮ್ಮ ಇದಕ್ಕೆ ಬರ್ತದೆ. ನೀವು ಇರೋ APL BPL ಕಾರ್ಡನ್ನು ಕಳ್ಕೊಂಡು APL ಸಿಗೋದಿಲ್ಲ. ಇವೆಲ್ಲ ಮತ್ತು ಗ್ರಾಮೀಣ ಕೃಪಾಂಕನೂ ಕೂಡ ಮುಂದಿನ ದಿವಸಗಳಲ್ಲಿ ಸಿಗೋದಿಲ್ಲ. ಅದರಿಂದ ಎಚ್ಚರಿಕೆಯಿಂದ ಕೊಡುವಾಗ ಆದಾಯ ವೆಚ್ಚವನ್ನು ಇವನ್ನೆಲ್ಲ ನಿಮಗೆ ಕೇಳಿದಾಗ ಕೊಡುವಾಗ ನಮಗೇನು ಗೊತ್ತಿಲ್ಲ, ನಮಗೆ ಯಾವುದೂ ಆದಾಯ ಇಲ್ಲ ಅಷ್ಟೇ. ಇನ್ನು ಜಾತಿ ಧರ್ಮ ಮತ್ತು ಜಾತಿ ಬಂದಾಗ ಎರಡೂ ಕೊಡಿ. ಅಷ್ಟನ್ನು ಮನೆಯವರು ಅಷ್ಟೇ ತಿಳುವಳಿಕೆ ಕೊಡಬೇಕು. ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ನಾನು ಅವರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಗ್ರಾಮೀಣ ಭಾಗದಲ್ಲಿ ನೀವು ಇರ್ತಕ್ಕಂಥವ್ರು ಮನೆ ಮನೆಗೆ ಹೋಗಿ ಅವರಿಗೆ ತಿಳುವಳಿಕೆ ಕೊಡಿ, ಯಾವ ಥರ ಕೊಡಬೇಕು ಆದಾಯ ವೆಚ್ಚವನ್ನು ಎಂಬುದರ ಬಗ್ಗೆ. ಮುಂದೆ ತೊಂದರೆ ಆಗಬಾರ್ದು. ಅದರಿಂದ ಆ ರೀತಿಯಲ್ಲಿ ಎಲ್ರಿಗೂ ತಿಳುವಳಿಕೆ ಕೊಟ್ಟು ಇದನ್ನು ಈ ಜಾತಿ ಜನಗಣತಿಯನ್ನು ಮಾಡಿಸ್ಬೇಕು ಅಂತೇಳಿ ನಾನು ಎಲ್ಲರನ್ನೂ ಕೂಡ ವಿನಂತಿ ಮಾಡ್ತೀನಿ.
ಸರ್.